ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮೂವತ್ತೈದು ಇಂಚ್ ಎದೆ ಸುತ್ತಳತೆ ಇರೋ ಬ್ಲೌಸ್ದು ಯಾವ ರೀತಿ ಕಟಿಂಗ್ ಹಾಗೂ ಸ್ಟಿಚಿಂಗ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ದೊಡ್ಡ ಇಂಚ್ ಪನ್ನನ ತೊಗೊಂಡಿದ್ದೀನಿ. ದೊಡ್ಡ ಇಂಚು ಅಂದರೆ ನಲವತ್ತೆರಡು ಇಂಚ್ ಬರುತ್ತೆ. ಇದನ್ನು ಸೀರೆ ಪನ್ನ ಅಂತಲೂ ಕರೀತಾರೆ. ಮೂವತ್ತೈದು ಇಂಚ್ ಎದೆ ಸುತ್ತಳತೆ ಇರೋದ್ರಿಂದ ನಾನು ಎಪ್ಪತ್ತೈದು ಸೆಂಟಿಮೀಟರ್ನ ತೊಗೊಂಡಿದ್ದೀನಿ. ಇದು ದೊಡ್ಡ ಪನ್ನ ಆಗಿರೋದ್ರಿಂದ ನನಗೆ ಎಪ್ಪತ್ತೈದು ಸೆಂಟಿಮೀಟರಲ್ಲೇ ಫ್ರಂಟು ಬ್ಯಾಕು ಕ್ರಾಸ್ ಬೆಲ್ಟು ಹಾಗೆ ಉದ್ದ ತೋಳು ಇರೋವಂಥ ಬ್ಲೌಸು ಸಹ ಆರಾಮಾಗಿ ಕಟ್ ಮಾಡ್ಕೊಬೋದು. ಮೊದಲಿಗೆ ನಾನು ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಫೋಲ್ಡೆಡ್ ಸೈಡು ನನ್ನ ಕಡೆ ಇದೆ. ಇವಾಗ ಅಗ್ಲನ ತಗೊಳ್ಳೋಣ. ಅಗ್ಲ ಬಂದು ಎಂಟು ಮುಕ್ಕಾಲು ಪ್ಲಸ್ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಂಡು ಅಗ್ಲನ ಫೋಲ್ಡ್ ಮಾಡಿ ಕಟ್ ಮಾಡ್ಕೊಂಬಿಡ್ತೀನಿ. ನಾನು ಫ್ರಂಟು ಬ್ಯಾಕು ಅಟ್ ಎ ಟೈಮೇ ಕಟ್ ಮಾಡ್ಕೊಳ್ಳೋದ್ರಿಂದ ನಾನು ಈ ರೀತಿ ಕಟಿಂಗ್ನ ಮಾಡ್ಕೊತಾ ಇದ್ದೀನಿ. ನೀವು ಸಪ್ರೇಟ್ ಕಟಿಂಗ್ ಮಾಡ್ಕೊಳ್ಳೋಂಗಿದ್ರೆ ಮೊದಲಿಗೆ ಬ್ಯಾಕ್ನ ಮಾರ್ಕ್ ಮಾಡಿ ಆ ನಂತರ ಫ್ರಂಟಿಗೆ ಅದನ್ನು ಟ್ರೇಸ್ ಮಾಡಿಕೊಂಡು ಮಾರ್ಕ್ ಮಾಡಬೇಕಾಗತ್ತೆ. ಬಿಗಿನರ್ಸು ಈ ಮೆಥಡ್ನ ಫಾಲೋ ಮಾಡ್ಕೊಳ್ಳಿ, ಆವಾಗ ಈಸಿಯಾಗಿ ಆರಾಮಾಗಿ ಬೇಗನೆ ಕಲ್ತ್ಕೊಬೋದು. ಇವಾಗ ಅದನ್ನು ಫುಲ್ಲು ಓಪನ್ ಮಾಡಿಕೊಂಡು ಅಗ್ಲ ಅಗ್ಲ ಏನಿತ್ತು ಅದನ್ನು ಉದ್ದುದಕ್ಕೆ ಫೋಲ್ಡ್ ಮಾಡಿಕೊಂಡು ಬೆನ್ನು ಉದ್ದ ಎಷ್ಟು ಬೇಕೋ ಅಷ್ಟಕ್ಕೆ ಒಂದು ಮಾರ್ಕ್ನ ಮಾಡಿಕೊಂಡು ಇನ್ನು ಉಳಿದ ಎಲ್ಲ ಪಾರ್ಟ್ಗಳನ್ನು ನಾನು ಫ್ರಂಟ್ ಕಡೆಗೆ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಬೆನ್ನಿಗೆ ಅವ್ರಿಗೆ ಹದಿನಾಲ್ಕು ಇಂಚ್ ರೆಡಿ ಇದೆ. ಹದಿನಾಲ್ಕಕ್ಕೆ ಒಂದು ಇಂಚ್ ಸೇರಿ ಹದಿನೈದು ಇಂಚಿಗೆ ಬಿಟ್ಕೊಂಡಿದ್ದೀನಿ. ಆ ಕಡೆನೂ ಹದಿನೈದು ಇಂಚ್ ಇದೆಯಾ ಅಂತ ನಾನು ಮೂರು ಮೆಷರ್ಮೆಂಟನ್ನು ಇಟ್ಕೊಂಡು ನೋಡ್ಕೊತಾ ಇದ್ದೀನಿ. ಫ್ರಂಟು ನಮಗೆ ಹೇಗಿದ್ರು ನಾನು ಕ್ರಾಸ್ ಬೆಲ್ಟು ಬೇರೆ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ಫ್ರಂಟು ಸ್ವಲ್ಪ ಚಿಕ್ಕದಾಗಿ ಬಂದರೂ ನಡೆಯುತ್ತೆ. ಸೊ ಇವಾಗ ಶೋಲ್ಡರ್ನ ಮಾರ್ಕ್ ಮಾಡ್ಕೊಳ್ಳೋಣ. ಶೋಲ್ಡರ್ ಬಂದು ಐದು ಇಂಚಿದೆ. ಐದು ಇಂಚಿಗೆ ಒಂದು ಮಾರ್ಕು. ಆನಂತರ ಕತ್ತು ಕಡೆಗೆ ಒಂದೂವರೆ ಇಂಚಿನ ಬಿಟ್ಕೊಂಡು ಇನ್ನು ಮೂರುವರೆ ಬಂದು ನಾನು ಈ ಕಡೆ ಶೋಲ್ಡರ್ಗೆ ಬಿಟ್ಕೊತಿದ್ದೀನಿ. ಅದು ಸ್ಟಿಚಿಂಗ್ ಆದಮೇಲೆ ಎರಡೂವರೆಗೆ ಬರುತ್ತೆ. ಕತ್ತು ಒಂದೂವರೆ ಆದರೆ ಸಾಕಾಗತ್ತೆ. ಸೊ ಕತ್ತು ಮುಂದೆಗಡೆ ಇವಾಗ ಕತ್ತು ಮುಂದೆ ಬಂದು ಒಂದು ಆರೂವರೆಗೆ ಒಂದು ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ಮೇಲ್ಗಡೆ ಒಂದೂವರೆ ಇರೋದ್ರಿಂದ ಕೆಳಗಡೆ ಅರ್ಧ ಇಂಚು ಸೇರಿಸ್ಕೊಂಡು ಎರಡು ಎರಡು ಇಂಚಿಗೆ ಮಾರ್ಕ್ನ ಮಾಡ್ಕೊಬೇಕು. ಇಲ್ಲಿ ಅವರು ಸ್ವಲ್ಪ ಬ್ರಾಡಾಗಿ ಬೇಕು ಅಂತ ಹೇಳಿರೋದ್ರಿಂದ ನಾನು ಎರಡೂವರೆಗೆ ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. ಇದೇನಿದೆ ಇದನ್ನು ಸ್ಟ್ರೈಟಾಗಿ ಲೈನ್ನ ಹಾಕ್ಕೊಂಡು ಡ್ರಾ ಮಾಡ್ಕೊಂಬಿಡೋಣ.
ನೆಕ್ಸ್ಟು ಕಂಕ್ಳು ಐದೂವರೆ, ಈ ಕಡೆನೂ ಒಂದು ಮಾರ್ಕ್ ಮಾಡ್ಕೊತೀನಿ. ಇಲ್ಲಿ ಐದೂವರೆ ಇಟ್ಕೊಂಡಿದ್ವಿ ಮೇಲ್ಗಡೆ ಶೋಲ್ಡರು ನಾವು. ಸೊ ಅದಕ್ಕೆ ನಾನು ಇಲ್ಲೇನು ಮಾಡ್ತೀನಿ, ಒಂದು ಅರ್ಧ ಇಂಚ್ ಸೇರಿಸಿ ಆರಕ್ಕೆ ಮಾರ್ಕ್ ಮಾಡ್ಕೊತೀನಿ. ಫ್ರಂಟ್ ಶೇಪ್ ಆವಾಗ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತ.
ಈ ಕಡೆ ಕಾರ್ನರಿಂದ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡಿ ಒಂದು ರೌಂಡ್ ಶೇಪ್ ಅನ್ನೋದನ್ನ ಕೊಡ್ತೀನಿ. ಈ ಕಡೆ ಕಾರ್ನರಿಂದ ಒಂದು ಕಾಲ್ಗೆ ಒಂದು ಮಾರ್ಕು, ಆಮೇಲೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕು. ಈ ಕಡೆ ಅವ್ರದ್ದು ಎಷ್ಟಿತ್ತು, ಎಂಟು ಮುಕ್ಕಾಲಿದೆ. ಇದು ಸ್ಟಿಚಿಂಗ್ ಮಾರ್ಜಿನ್. ಸೊ ಈ ಕಡೆಯಿಂದ ಫಸ್ಟು ಮೇಲ್ಗಡೆ ಒಂದು ಮಾರ್ಕ್ ಮಾಡಿದ್ವಲ್ಲ, ಅದಕ್ಕೆ ನೀಟಾಗಿ ಈ ರೀತಿ ಒಂದು ಕರ್ವ್ ಶೇಪ್ ಅನ್ನೋದನ್ನ ಕೊಡ್ತೀನಿ. ಇದನ್ನು ಸ್ವಲ್ಪ ಆಚೆಗಡೆಯಿಂದ ತೊಗೊಬಂದು ಈ ರೀತಿ ಶೇಪ್ ಕೊಡ್ತೀನಿ. ಇಷ್ಟೇ. ಇದಾದಮೇಲೆ ಈ ಕಡೆ ಗುಂಡಿ ಪಟ್ಟಿ ಕಡೆ ನಾಲ್ಕೂವರೆ, ಮಧ್ಯ ಶೋಲ್ಡರಲ್ಲಿ ಹನ್ನೆರಡು ಕಾಲು, ಇನ್ನು ಈ ಕಡೆ ಆರು ಮುಕ್ಕಾಲು. ಈ ಕಡೆ ಕಾರ್ನರಿಂದ ಇವ್ರದ್ದು ಎಂಟು ಮುಕ್ಕಾಲು ರೆಡಿ ಇದೆ ಅಲ್ಲ, ಸೊ ಇದು ನಾರ್ಮಲ್ಲು. ಅದರಿಂದ ನಾನು ಈ ಕಡೆ ಡಾಟ್ ಹಿಡಿಯೋಕ್ಕೋಸ್ಕರ ಜಸ್ಟ್ ಎರಡೂವರೆ ಎರಡೂವರೆಗೆ ಒಂದು ಮಾರ್ಕು, ತಿರ್ಗಾ ಅದಾದಮೇಲೆ ಒಂದು ಕಾಲು, ಒಂದು ಕಾಲಿಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಇಷ್ಟಾದರೆ ಸಾಕು. ಇಷ್ಟೇ. ಇವಾಗ ಕಟಿಂಗ್ ಮಾಡ್ಕೊಳ್ಳೋಣ. ಈ ಮೆಥಡು ನಮಗೆ ತುಂಬ ಈಸಿಯಾಗಿ ಕಟಿಂಗ್ ಮತ್ತು ಕಟಿಂಗ್ ಮಾಡಿಬಿಡ್ಬೋದು. ಸೊ ಅದಕ್ಕೆ ನಾನು ಈ ಮೆಥಡ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಇದ್ರ ನೆಕ್ಸ್ಟು ನೀವು ಸಪ್ರೇಟ್ ಸಪ್ರೇಟು ಫ್ರಂಟೇ ಬ್ಯಾಕು ಬ್ಯಾಕೇ ಬ್ಯಾಕು ಸಪ್ರೇಟಾಗಿ ನೀವು ಕಟಿಂಗ್ ಮಾಡ್ಕೊಳ್ಳೋದನ್ನ ಕಲಿಬೋದು. ಬೇಸಿಕ್ಕಾಗಿ ಇವಾಗ ಟೈಲರಿಂಗ್ ಕಲಿಯೋರು ಈ ಮೆಥಡ್ನ ಫಾಲೋ ಮಾಡಿ. ನಿಮಗೇನಾಗುತ್ತೆ ಆವಾಗ ಕತ್ತು ಮತ್ತು ಈ ಶೋಲ್ಡರು ಮತ್ತು ಈ ಕಂಕ್ಳು ಇದೆಲ್ಲ ವೇರಿಯೇಷನ್ ಆಗೋದಿಲ್ಲ ಈ ಮೆಥಡಲ್ಲಿ ಫಾಲೋ ಮಾಡಿದ್ರೆ. ಈ ಮೆಥಡ್ ಫಾಲೋ ಮಾಡಿದ್ರೆ ನಮಗೆ ಅವ್ರಿಗೆ ಫಿಟ್ಟಿಂಗ್ ವೇರಿಯೇಷನ್ ಆಗುತ್ತೆ ಅಂತ ಎಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಪರ್ಫೆಕ್ಟಾಗೆ ಕುತ್ಕೊಳ್ಳುತ್ತೆ ಫಿಟ್ಟಿಂಗ್ ಅವ್ರಿಗೆ. ಇವಾಗ ಮೇಲ್ಗಡೆದು ಮಾತ್ರ ಎರಡು ಪೀಸ್ ಕಟ್ ಮಾಡ್ಕೊಬೇಕು. ಇದು ಫ್ರಂಟ್ಗೆ ಶೇಪ್ ತೆಗಿಯೋಕ್ಕೆ. ಇವಾಗ ಇಲ್ಲಿ ಒಂದು ನ್ಯಾಚು, ಇಲ್ಲಿ ನಮ್ಮದು ಸ್ಟಿಚಿಂಗ್ ಮಾರ್ಜಿನ್ ಅಂತ ಗೊತ್ತಾಗೋಕ್ಕೋಸ್ಕರ.
ಮತ್ತು ನಾನು ಇಲ್ಲೂ ಸಹ ಮೂರು ನಾಚ್ ಹಿಡ್ದಿದ್ದೀನಿ. ನಾನು ಇಲ್ಲಿ ಡಾಟ್ ಡಾಟ್ ಹಿಡಿತೀನಲ್ಲ, ಸೊ ಅದಕ್ಕೋಸ್ಕರ ನನಗೆ ಗೊತ್ತಾಗಲಿ ಅಂತ ನಾನು ಇಲ್ಲಿ ನಾಚ್ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಇಷ್ಟೇ ಫ್ರಂಟ್ ಆಯಿತು. ಇದ್ರ ಜೊತೆಗೆ ನಾನೇನು ಮಾಡ್ತೀನಿ, ಇಲ್ಲಿ ಕಂಕ್ಳ ಹತ್ರ ಒಂದು ಡಾಟ್ ಹಿಡಿತೀವಿ ಅಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಹೀಗೆ ಎತ್ಕೊಳ್ಳಿ. ಹೀಗೆ ಎತ್ಕೊಂಡು ಇಲ್ಲೊಂದು ನಾಚ್ ಹೊಡ್ಕೊಳ್ಳೋಣ. ಆವಾಗ ನಮಗೆ ಕಫ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ ಇಷ್ಟೇ ಫ್ರಂಟ್ದು. ಇನ್ನು ಬ್ಯಾಕ್ ಅಂದರೆ
ಮೊದಲಿಗೆ ಒಂದು ಮೂರುವರೆಗೆ ಒಂದು ಮಾರ್ಕ್ ಹಾಕ್ಕೊತೀನಿ. ಆ ನಂತರ ಅವ್ರದ್ದು ಬ್ಯಾಕ್ ಉದ್ದ ಬಂದು ಹತ್ತು ಇಂಚಿದೆ, ಹತ್ತು ಇಂಚಿಗೆ ಒಂದು ಮಾರ್ಕು. ಅದಾದಮೇಲೆ ಇಲ್ಲಿ ಮೂರುವರೆ ಜಾಗಕ್ಕೆ ಒಂದು ಎರಡೂವರೆಗೆ ಒಂದು ಮಾರ್ಕ್ನ ಹಾಕ್ಕೊಂಡು ಹೀಗೆ ಕ್ರಾಸಾಗಿ ಆ ಲೈನ್ನ ಜಾಯಿನ್ ಮಾಡ್ಕೊತೀನಿ. ಇದಾದಮೇಲೆ ಕೆಳಗಡೆ ಹತ್ತು ಇಂಚಿಗೆ ಒಂದು ಮಾರ್ಕ್ ಹಾಕಿದ್ನಲ್ಲ, ಅಲ್ಲಿ ಮೂರುವರೆಗೆ ಒಂದು ಮಾರ್ಕ್ ಹಾಕಿ ಇವಾಗ ಆ ಎರಡರ ಮಧ್ಯಕ್ಕೆ ಒಂದು ಮಧ್ಯದಲ್ಲಿ ಕರೆಕ್ಟಾಗಿ ಅರ್ಧಕ್ಕೆ ಒಂದು ಪಾಯಿಂಟ್ನ ಹಾಕ್ಕೊಂಡು ಅಲ್ಲಿ ಮೂರು ಇಂಚಿಗೆ ಒಂದು ಮಾರ್ಕ್ನ ಹಾಕ್ಕೊಂಡು ಇವಾಗ ಒಂದು ಒಂದು ಇಂಚ್ ಗ್ಯಾಪ್ನ ಬಿಟ್ಟು ಅಲ್ಲಿ ಟೈಯಿಂಗ್ ಬರುತ್ತೆ, ಅದಕ್ಕೋಸ್ಕರ ಗ್ಯಾಪ್ನ ಬಿಟ್ಟು ಇಲ್ಲಿ ನಾನು ಒಂದು ಅರ್ಧ ಇಂಚನ್ನ ಹೆಚ್ಚಿಸ್ಕೊತಾ ಇದ್ದೀನಿ. ಯಾಕಂದರೆ ಅದು ಒಂದು ಸ್ವಲ್ಪ ಶೇಪ್ ಬರಲಿ ಅನ್ನೋ ಕಾರಣಕ್ಕೆ, ಇಲ್ಲಾಂದರೆ ಅದು ಶೇಪ್ ಸ್ವಲ್ಪ ಚಿಕ್ಕದಾಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಅರ್ಧ ಇಂಚ್ ಹೆಚ್ಚಿಸ್ಕೊಂಡೆ. ಇವಾಗ ಒಂದು ಸ್ಕೇಲ್ ಸಹಾಯದಿಂದ ಒಂದು ಇದನ್ನೇನಂತ ಕರೀತಾರೆ ನನಗೆ ಗೊತ್ತಿಲ್ಲ, ಒಂದು ಸ್ಟಾರ್ ರೀತಿ ಇದನ್ನು ನೀಟಾಗಿ ಒಂದು ಶೇಪ್ನ ಕೊಟ್ಕೊತಾ ಇದ್ದೀನಿ. ಕರೆಕ್ಟಾಗಿ ಎಲ್ಲಿ ಸೆಂಟ್ರು ಬರುತ್ತೋ ಅಲ್ಲಿಗೆ ಆ ಮೂತಿ ಅನ್ನೋದು ಬರಬೇಕು. ಈ ರೀತಿ ಸ್ಟಾರ್ ಅನ್ನೋದು ಬರಲಿ ಅನ್ನೋ ಕಾರಣಕ್ಕೆ ಈ ರೀತಿ ಶೇಪ್ ಕೊಟ್ಕೊಂಡೆ ಅಷ್ಟೇ. ಇಲ್ಲಿ ಮೇಲ್ಗಡೆ ನಾವು ಮಾರ್ಕ್ ಮಾಡಿದ್ವಲ್ಲ, ಅಲ್ಲಿ ಒಂದು ಅರ್ಧ ಇಂಚ್ ಮೇಲ್ಗಡೆ ಮಾರ್ಕ್ ಮಾಡಿಕೊಂಡು ರೌಂಡ್ ಶೇಪ್ನ ಕೊಟ್ಕೊಂಡೆ ಅಷ್ಟೇ. ಇದೊಂದು ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ಡಿಸೈನು. ಬಿಗಿನರ್ಸ್ ಯಾರ್ಯಾರಿದ್ದೀರಾ ಅವರು ಇದೊಂದು ಡಿಸೈನ್ನ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನು ಯಾವುದೇ ರೀತಿ ಕ್ಯಾನ್ವಾಸ್ ಹಾಕ್ತಾಯಿಲ್ಲ, ಆರಾಮಾಗಿ ನೀಟಾಗಿ ಶೇಪ್ ಬರುತ್ತೆ, ಏನು ಅದಕ್ಕೆ ಕ್ಯಾನ್ವಾಸ್ ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮತ್ತು ಈ ಥರ ಡಿಸೈನು ಯೂಶ್ವಲಿ ಬೋಟ್ ನೆಕ್ನ ಕೊಟ್ಟು ಮಾಡ್ಕೊತಾರೆ. ಇದು ಬಿಗಿನರ್ಸ್ಗೋಸ್ಕರ ಅಂತ ನಾನು ಬೋಟ್ ನೆಕ್ ಇಲ್ಲದೇ ನಾರ್ಮಲ್ ಕಟ್ಟಿಂಗಲ್ಲಿ ಈ ರೀತಿ ಶೇಪ್ನ ಮಾಡ್ಬೋದು ಅಂತ ತೋರಿಸ್ಕೊಡೋಕ್ಕೆ ಇದೊಂದು ಡಿಸೈನ್ನ ತೊಗೊಂಬಂದೆ. ಇವಾಗ ಸ್ಲೀವ್ಸ್ ಕಟ್ಟಿಂಗ್ ಮಾಡೋದಕ್ಕೆ ನಾನು ನಾಲ್ಕು ಮಡಿಕೆಯಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಉದ್ದ ಬಂದು ಹತ್ತು ಮುಕ್ಕಾಲು. ಉದ್ದ ಏನು ತೊಗೊಂಡಿರ್ತೀವಿ ಅದರಲ್ಲಿ ಮೂರು ಇಂಚನ್ನ ಮೈನಸ್ ಮಾಡಿಕೊಂಡು ಎರಡು ಇಂಚ್ ಸ್ಟಿಚಿಂಗ್ ಮಾರ್ಜಿನ್, ಒಂದೂವರೆ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಕೊಟ್ಟಿದ್ದೀನಲ್ಲ, ಅವ್ರದ್ದು ಕಂಕ್ಳು ಬಂದು ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಇವಾಗ ಬೈ ಹ್ಯಾಂಡಲ್ಲೇ ನಾನು ಈ ರೀತಿ ಸ್ಲೀವ್ಸು ಶೇಪ್ ಕೊಡ್ತಾ ಇದ್ದೀನಿ.
ಅದಾದಮೇಲೆ ಫ್ರಂಟ್ಗೂ ಸಹ ಅಲ್ಲಿಂದನೇ ಬೈ ಹ್ಯಾಂಡಲ್ಲೇ ಸ್ಲೀವ್ಸ್ಗೆ ಈ ರೀತಿ ಶೇಪ್ನ ಕೊಡ್ತಾ ಇದ್ದೀನಿ. ಇದು ಅತಿ ಸುಲಭವಾಗಿ ಮಾಡ್ಬೋದು. ಹೇಗೆ ಮಾಡೋದು ಅನ್ನೋದು ನಿಮಗೆ ಇನ್ನೂ ಡೌಟ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಈ ಸ್ಲೀವ್ಸ್ ಮಾರ್ಕಿಂಗ್ದೇ ಒಂದು ವೀಡಿಯೋನ ಹಾಕಿದ್ದೀನಿ. ಈ ರೀತಿ ಕೈನ ಇಟ್ಕೊಂಡು ಬರೆಯೋ ಅಂಥದ್ದು, ಅದನ್ನು ವೀಡಿಯೋನ ನೋಡಿ. ಒಂದ್ಸಲಿ ಆ ವಿಡಿಯೋ ನೋಡಿದ್ರೆ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ ಮತ್ತು ಆರಾಮಾಗಿ ಸ್ಲೀವ್ಸ್ನ ಬೈ ಹ್ಯಾಂಡಲ್ಲೇ ಡ್ರಾ ಮಾಡ್ಕೊಬೋದು. ಇದು ಫಿಟ್ಟಿಂಗ್ ಬಂದು ನಾನಿಲ್ಲಿ ಆರೂವರೆ ಇಟ್ಕೊಂಡಿದ್ದೀನಿ. ಆರೂವರೆಗೆ ಪ್ಲಸ್ ಒಂದು ಒಂದೂವರೆ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಇದಾದಮೇಲೆ ಇವಾಗ ಕ್ರಾಸಾಗಿ ಲೈನ್ನ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೊತೀನಿ. ಅದನ್ನು ಮೊದಲಿಗೆ ಮೇಲ್ಗಡೆ ಇರೋ ಶೇಪ್ನೇ ಕಟ್ ಮಾಡ್ಕೊಬೇಕು. ಅದಾದಮೇಲೆ ನಾಚ್ ಹೊಡ್ಕೊಂಡು ಎರಡು ಇಂಚ್ ಏನು ಸ್ಟಿಚಿಂಗ್ ಮಾರ್ಜಿನ್ ಇದೆಯಲ್ಲ ಅದನ್ನು ಬಿಟ್ಟು ಆ ನಂತರ ಇನ್ನೊಂದು ಕಟ್ ಮಾಡ್ಕೊಬೇಕು. ಇಲ್ಲಿ ನಾನು ಫ್ರಂಟ್ ಬ್ಯಾಕ್ ಯಾವುದು ಅಂತ ಗೊತ್ತಾಗಲಿ ಅಂತ ನಾಚನ್ನ ಹೊಡ್ಕೊಂಡಿದ್ದೀನಿ ಅಷ್ಟೇ. ಸ್ಲೀವ್ಸ್ ಮುಂಭಾಗ ಫೋಲ್ಡೆಡ್ ಪಾರ್ಟಲ್ಲಿತ್ತಲ್ಲ ಅದನ್ನು ಇವಾಗ ಕಟ್ ಮಾಡಿ ತೆಗ್ದಿದ್ದೀನಿ. ಇಷ್ಟೇ ಸ್ಲೀವ್ಸ್ದು ಕಟ್ಟಿಂಗು. ಇವಾಗ ಕ್ರಾಸ್ ಬೆಲ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಮಾಮೂಲಿ ಅಳತೆ ಬ್ಲೌಸಲ್ಲಿ ಶೇಪ್ ಮೆಷರ್ಮೆಂಟ್ ಯಾವ ರೀತಿ ತಗೋತೀವಿ ಅದರ ಕೆಳಗಡೆನೆ ಕ್ರಾಸ್ ಬೆಲ್ಟ್ ಮೆಷರ್ಮೆಂಟು ತೊಗೊಬೇಕು. ಇಲ್ಲಿ ಕ್ರಾಸ್ ಬೆಲ್ಟ್ ಮೆಷರ್ಮೆಂಟು ನಾನು ಅವ್ರದ್ದು ತಗೊಂಡಾಗ ಮೂರು ಇಂಚಿತ್ತು ರೆಡಿ. ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಂಡು ಮೂರು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡೆ. ಅದಾದಮೇಲೆ ಮೂರುವರೆಗೆ ಒಂದು ಮಾರ್ಕು. ಈ ಮೂರುವರೆ ಬಂದು ಮೂರು ಇಂಚಿಗೆ ಕಾರ್ನರಿಂದ ಮೂರು ಇಂಚ್ ಎಲ್ಲಿ ಬರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಬೇಕು. ಅದು ಕರೆಕ್ಟಾಗಿ ನಮ್ಮದು ಫಸ್ಟ್ ಡಾಟ್ ಏನು ಹಿಡಿತೀವಿ ಅದ್ರ ಕೆಳಗಡೆ ಬರುತ್ತೆ. ಕೊನೆಯಲ್ಲೂ ಅಷ್ಟೇ ಎರಡು ಇಂಚಿತ್ತು, ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈಗ ಈ ಕಡೆ ಸೈಡಲ್ಲಿ ಮೂತಿ ಬರಲಿ ಅಂತ ಒಂದು ನೀಟಾಗಿ ಒಂದು ಶೇಪ್ನ ಕೊಟ್ಟು ಆ ನಂತರ ಎಲ್ಲ ಪಾಯಿಂಟ್ಸ್ ಏನಿತ್ತು ಅದನ್ನು ಈ ರೀತಿ ಬೈ ಹ್ಯಾಂಡಲ್ಲಿ ಜಾಯಿನ್ ಮಾಡಿಕೊಂಡು ಕೆಳಗಡೆ ಸಮ ಇರೋ ಥರ ಇಟ್ಕೊಂಡು ಆ ಶೇಪ್ನ ಕಟ್ ಮಾಡ್ಕೊಂಬಿಡೋಣ. ಅದಾದಮೇಲೆ ನಮಗೆ ಕ್ರಾಸ್ ಬೆಲ್ಟ್ಗೆ ಇನ್ನೂ ಎರಡು ಪೀಸ್ ಬೇಕಾಗತ್ತಲ್ಲ, ಅದನ್ನು ಸಹ ನಾನಿಲ್ಲಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದಾದಮೇಲೆ ಕಂಕ್ಳ ಹತ್ರ ನಾವು ಮಾರ್ಕಿಂಗ್ನ ಮಾಡಿ ಅಲ್ಲಿ ಕಂಕ್ಳನ್ನ ಕಟಿಂಗ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ನಾನು ಗುಂಡಿ ಪಟ್ಟಿ ಮತ್ತು ಕಾಚಾ ಪಟ್ಟಿಗೆ ಮಾರ್ಕ್ ಮಾಡಿ ತೊಗೊತಿದ್ದೀನಿ. ಕಾಚಾ ಪಟ್ಟಿ ಅಟ್ಯಾಚ್ ಮಾಡೋಕ್ಕೆ ಮೂರು ಇಂಚ್ ಆದರೆ ಸಾಕು, ಗುಂಡಿ ಪಟ್ಟಿ ಅಟ್ಯಾಚ್ ಮಾಡೋದಕ್ಕೆ ಎರಡು ಇಂಚ್ ಆದರೆ ಸಾಕಾಗತ್ತೆ. ನಾನು ಕರೆಕ್ಟಾಗಿ ಏನು ಎಪ್ಪತ್ತೈದು ಸೆಂಟಿಮೀಟರ್ ದೊಡ್ಡ ಇಂಚ್ ಪನ್ನನ ನಾನು ತೊಗೊಂಡಿದ್ದೆ, ಅದು ನನಗೆ ಮೂವತ್ತ ಐದು ಎದೆ ಸುತ್ತಳತೆ ಇರೋ ಬ್ಲೌಸ್ಗೆ ಕರೆಕ್ಟಾಗಿ ಆಗಿದೆ. ನನಗೆ ಇಲ್ಲಿ ಜಾಸ್ತಿ ಎಕ್ಸ್ಟ್ರಾ ಪೀಸ್ ಏನೂ ಮಿಕ್ಕಿಲ್ಲ, ನೀವು ನೋಡ್ತಿರ್ಬೋದು. ಇವಾಗ ಅದನ್ನೆಲ್ಲ ಮೇಯ್ನ್ ಫ್ಯಾಬ್ರಿಕ್ಗೆ ಇಟ್ಕೊಂಡು ಅದನ್ನು ಮೇಯ್ನ್ ಫ್ಯಾಬ್ರಿಕ್ಗೆ ಪ್ಲೇಸ್ ಮಾಡಿ ಕಟ್ ಮಾಡ್ಕೊಂಬಿಡೋಣ.
ನೋಡಿ, ಈ ಥರ ಎಲ್ಲದನ್ನು ನಾನು ಮೇಯ್ನ್ ಫ್ಯಾಬ್ರಿಕ್ಗೆ ಲೈನಿಂಗ್ನ ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಗುಂಡ್ಪಿನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಬ್ಯಾಕು, ಇದು ಫ್ರಂಟು, ಫ್ರಂಟ್ಗೆ ಕ್ರಾಸ್ ಬೆಲ್ಟು ಮತ್ತು ಗುಂಡಿ ಪಟ್ಟಿ ಮತ್ತು ಈ ಕಡೆ ಸ್ಲೀವ್ಸು.
ಇಲ್ಲ ಒಂದು ಸ್ಲೀವ್ಸ್ ಇದೆ. ಈ ರೀತಿ ಎಲ್ಲದನ್ನು ನೀಟಾಗಿ ರೆಡಿ ಮಾಡಿ ಆ ನಂತರ ಸ್ಟಿಚಿಂಗ್ಗೆ ಹೋಗ್ತೀನಿ. ನೀಟಾಗಿ ನೀವು ಏನು ಗೊತ್ತಾ, ಈ ರೀತಿ ನೀಟಾಗಿ ಇದು ಮಾಡ್ಕೊಳ್ಳಿ. ಮತ್ತು ಸ್ಲೀವ್ಸಲ್ಲಿ ನೀವು ಗಮನ ಇಟ್ಕೊಬೇಕಾಗಿರೋದೇನು ಅಂತ ಅಂದರೆ, ಇಲ್ಲಿ ಒಂದು ಸ್ಲೀವ್ ಈ ಕಡೆ ಬಂದಿದೆ, ಇದು ಮೇಯ್ನ್ ಫ್ಯಾಬ್ರಿಕ್ಕು ರೈಟ್ ಸೈಡಿಂದನೇ ನಾನು ಇಟ್ಕೊಂಡಿರ್ತೀನಿ. ಒಂದು ಸ್ಲೀವ್ಸ್ ಬಂದು ಈ ಕಡೆಯಿಂದ ಬಂದಿದೆ, ಇನ್ನು ಒಂದು ಸ್ಲೀವ್ಸು ಇನ್ನು ಒಂದು ಸ್ಲೀವ್ಸ್ದು ಫ್ರಂಟು ಈ ಸೈಡ್ ಬಂದಿದೆ. ಇದನ್ನು ನೀವು ನೀಟಾಗಿ ನೋಡಿಕೊಂಡು ಅಟ್ಯಾಚ್ ಮಾಡಿಕೊಂಡ್ರೆ ನಿಮಗೆ ಸ್ಟಿಚಿಂಗ್ ಆದಮೇಲೆ ರಾಂಗ್ ತಪ್ಪು ಅನ್ನೋದು ಆಗೋದೇ ಇಲ್ಲ. ನೋಡಿ, ಒಂದು ಸ್ಲೀವ್ಸ್ ಈ ಕಡೆ ಬಂದಿದ್ದರೆ ಫ್ರಂಟ್ ಸೈಡ್ದು ನ್ಯಾಚ್ ಹೊಡ್ಕೊಂಡಿದ್ನಲ್ಲ ನಾನು, ಅದನ್ನು ತೋರಿಸ್ತಾ ಇರೋದು. ಈ ಕಡೆ ಬಂದಿದ್ದರೆ ಇನ್ನು ಒಂದು ಸ್ಲೀವ್ಸ್ದು ನ್ಯಾಚು ಈ ಕಡೆ ಬಂದಿದೆ. ಎರಡೂ ನಾವು ಹಿಂಗೆ ಪಕ್ಕ ಪಕ್ಕ ಇಟ್ಟಾಗ ಈ ರೀತಿ ಅಕ್ಕಪಕ್ಕ ಬರಬೇಕು, ಓಕೆನಾ. ಇದು ಫ್ರಂಟ್ ಸೈಡಿಂದನೇ ನಾನು ಅದ್ರ ಮೇಲೆ ಲೈನಿಂಗ್ ಇಟ್ಟಿರೋದು, ಕೆಳಗಡೆ ನಾನು ಟರ್ನ್ ಮಾಡ್ಕೊತೀನಿ. ಸೊ ಅದರಿಂದ ಈ ರೀತಿ ಮಾಡಿಕೊಂಡು ಈ ರೀತಿ ಒಂದ್ಸಲಿ ಕ್ರಾಸ್ ಚೆಕ್ ಮಾಡಿಕೊಂಡು ಆಮೇಲೆ ಗುಂಡ್ಪಿನ್ ಹಾಕ್ಕೊಂಡು ನೀವು ಸ್ಟಿಚಿಂಗಿಗೆ ಕೂತ್ಕೊಳ್ಳಿ. ಆವಾಗ ನಿಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಯಾವುದೇ ರೀತಿ ಟೆನ್ಷನ್ನು ಇರೋದಿಲ್ಲ. ಆಮೇಲೆ ನಮ್ಮದು ತಪ್ಪು ಬರುತ್ತೋ ಕರೆಕ್ಟ್ ಬರುತ್ತೋ ಅನ್ನೋ ಕನ್ಫ್ಯೂಷನ್ ಸಹ ಇರೋದಿಲ್ಲ. ನೋಡಿ, ಇಷ್ಟೇ. ಇವಾಗ ಸ್ಟಿಚಿಂಗ್ ಮಾಡ್ಕೊಳ್ಳೋಣ.